ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಬ್ಯಾಲಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ಅಮರೇಶ್ ಅವರು ಆಯ್ಕೆಯಾಗಿದ್ದಾರೆ. ಒಟ್ಟು ಹನ್ನೊಂದು ನಿರ್ದೇಶಕರ ಸಂಖ್ಯಾಬಲವನ್ನ ಹೊಂದಿರುವಂತಹ ಬ್ಯಾಲಹಳ್ಳಿ ಡೈರಿಯಲ್ಲಿ ಹತ್ತು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು, ಓರ್ವ ಬಿಜೆಪಿ ಬೆಂಬಲಿತ ನಿರ್ದೇಶಕರು ಇದ್ದು, ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆಯನ್ನ ನಿಗದಿ ಮಾಡಲಾಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಆದರೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಸಲ್ಲಿಸಿದ ನಾಮಪತ್ರಗಳು ತಿರಸ್ಕೃತಗೊಂಡ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಗಳು ಅಧ್ಯಕ್ಷರಾಗಿ ಮಂಜುನಾಥ್ ಹಾಗೂ ಉಪಾಧ್ಯಕ್ಷರಾಗಿ ಅಮರೇಶ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನ ಹೊರಡಿಸಿದ್ದಾರೆ. ಇನ್ನು ನೂತನ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ನನಗೆ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಅವಕಾಶ ದಕ್ಕಿದ್ದು, ಮುಂದಿನ ದಿನಗಳಲ್ಲಿ ಡೈರಿ ಸಮಗ್ರ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಶ್ರಮಿಸಲಾಗುವುದು. ಡೈರಿಯ ಸ್ವಂತ ಕಟ್ಟಡವನ್ನ ನನ್ನ ಅವಧಿಯಲ್ಲಿ ನಿರ್ಮಾಣ ಮಾಡುವ ದೃಢ ಸಂಕಲ್ಪ ಹೊತ್ತಿರುವುದಾಗಿ ತಿಳಿಸಿದ್ದಾರೆ.
ನಮ್ಮನ್ನ ಎಲ್ಲ ಸೇರಿ, ಊರು ಗ್ರಾಮಸ್ಥರೆಲ್ಲ ಸೇರಿ ಅಧ್ಯಕ್ಷರಾಗಿ ಮಾಡಿದ್ದಾರೆ, ಡೈರಿ ಅಧ್ಯಕ್ಷರಾಗಿ ಮಾಡಿದ್ದಾರೆ, ಅಂಬರೀಷ್ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ಡೈರಿನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀರಿ.
ಹೊಸ ಬಿಲ್ಡಿಂಗ್ ಕಟ್ಟೋದು,
ಹೊಸ ಹೊಸ ಬೆಳವಣಿಗೆಯಿಂದ ಈಗ ಕ್ಲೀನಾಗಿ ಎಲ್ಲದನ್ನು ಯಾರಿಗೂ ಏನು ತೊಂದರೆ ತಂಟೆ ತಕರಾರು ಇಲ್ದಿರ ಇದನ್ನು ನಾವು ಬೆಳೆಸ್ಕೊಂಡು ಹೋಗೋಕೆ ಸಿದ್ಧವಾಗಿದ್ದೀರಿ. ಈಗ ಈ ನಾಲ್ಕು ಕ್ಯಾ ಐದು ಕ್ಯಾನ್ ಹೋಗ್ತೈತೆ ಬೆಳಗ್ಗೆ ಹೊತ್ತು, ಸಾಯಂಕಾಲ ಒಂದು ಮೂರು ಕ್ಯಾನ್ ಹೋಗ್ತೈತೆ. ಈಗ ಇಲ್ಲಿಂದ ಆಚೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀರಿ, ಮಾಡಿ ಅದನ್ನು ಹೊಸಬ್ರನ್ನ ಹೊಸ ಹೊಸಗಳೆಲ್ಲ ಈಸ್ಕೊಟ್ಟು ಅವ್ರನ್ನ ಡೆವಲಪ್ಮೆಂಟ್ ಅಂತ ಮಾಡೋಕೆ ರೆಡಿ ಮಾಡ್ತಾಯಿದ್ದೀರಿ.
ಹೊಸ ಬಿಲ್ಡಿಂಗ್ ಕಟ್ಟೋದು.
ಈಗ ನಮ್ಮದು ಡೈರಿ ಹಳೆ ಡೈರಿ ಇತ್ತು, ಅದನ್ನು ಕೆಡವಾಕಿದ್ದೀರಿ. ಈಗ ಹೊಸ ಡೈರಿಯನ್ನು ಕಟ್ಟೋದಕ್ಕೆ ಮಾರ್ಚಲ್ಲಿ ರೆಡಿ ಮಾಡಿದ್ದೀರಿ. ನಮ್ಮ ಊರ ಗ್ರಾಮಸ್ಥರು ಲೀಡ್ರುಗಳೆಲ್ಲ ಸೇರಿ ಈಗ ನಮ್ಗೆ ಡೈರಿನ ಕಟ್ಟೋದಕ್ಕೆ ಅನುಮತಿ ಕೊಡ್ತಾ ಇದ್ದಾರೆ. ನಾವು ಕಟ್ಟಿ ಅದನ್ನು ದೊಡ್ಡದಾಗಿ ಬೆಳೆಸ್ತೀರಿ.
ಬಳಿಕ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬ್ಯಾಲಹಳ್ಳಿ ಶ್ರೀನಿವಾಸ್ ಮಾತನಾಡಿ, ಡೈರಿಯಲ್ಲಿ ಒಟ್ಟು ಹನ್ನೊಂದು ಸದಸ್ಯರ ಸಂಖ್ಯಾಬಲ ಇತ್ತು. ಆದರೆ ಕಾಂಗ್ರೆಸ್, ಬಿಜೆಪಿ ಇಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರು. ಆದರೆ ಬಿಜೆಪಿಯವರ ನಾಮಪತ್ರ ಅಸಿಂಧು ಆದ ಕಾರಣ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಮಂಜುನಾಥ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದರು.
ಏನು ಈ ದಿನ ಬ್ಯಾಲಹಳ್ಳಿ ಗ್ರಾಮದಲ್ಲಿ ಬ್ಯಾಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು, ಇದರಲ್ಲಿ ಎರಡು ಪ ಇದರಿಂದನೂ ನಾಮಿನೇಷನ್ ಸಲ್ಲಿಸಿದರು. ನಮ್ಮ ಆಪೋಸಿಟ್ ಬಿ ಜೆ ಪಿ ಕಡೆಯಿಂದ ನಾಮಿನೇಷನ್ ಸಲ್ಲಿಸಿದ್ದು, ಆ ಅರ್ಜಿ ತಿರಸ್ಕೃತ ಆಗಿದ್ದು, ಮತ್ತು ಮಂಜುನಾಥನವರು ಅಧ್ಯಕ್ಷ ಮತ್ತು ಅಂಬರೀಷ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಅಪ್ಲಿಕೇಶನ್ ಹಾಕಿದರು. ಆದರೆ ಅವರು ಬಿ ಜೆ ಪಿ ಕಡೆಯಿಂದ ಹಾಕಿದಂಥ ಅಪ್ಲಿಕೇಶನ್ ತಿರಸ್ಕೃತವಾಗಿದ್ದು, ಈ ಕಾಂಗ್ರೆಸ್ ಕಡೆಯಿಂದ ಬೆಂಬಲಿತ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಸದಸ್ಯರಿದ್ದು, ಇದರಲ್ಲಿ ಬಿ ಜೆ ಪಿ ಒಬ್ಬರಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಿರ್ದೇಶಕರು ಹತ್ತು ಜನ ಇದ್ದಾರೆ ಇರ್ತಾರೆ. ಕಾಂಗ್ರೆಸ್ನಿಂದ ಮೂರು ಅರ್ಜಿ ಹಾಕಿದ್ರೆ ಮೂರಲ್ಲಿ ಮೂರಲ್ಲಿ ಎರಡು ವಾಪಸ್ ತಗೊಂಡಿದ್ದಾರೆ ನಾಮಪತ್ರ. ಒಂದು ಅದು ಮಂಜುನಾಥ್ ಅನ್ನೋರು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಅಂಬರೀಷ್ ಅಂತ ಬಿಟ್ಟು ಅವರು ಉಪಾಧ್ಯಕ್ಷ ಅವಿರೋಧ ಆಯ್ಕೆಯಾಗಿದ್ದಾರೆ. ಬಿ ಜೆ ಪಿಯವರು ನಾಮಪತ್ರ ಒಬ್ಬರೇ ಒಬ್ಬ ಅಭ್ಯರ್ಥಿ ಮೂರು ನಾಮಿನೇಷನನ್ನು ಸಲ್ಲಿಸಿರುತ್ತಾರೆ. ಅದರಲ್ಲಿ ನ ಇದು ಅಪ್ಲಿಕೇಶನಲ್ಲಿ ಅವ್ರದ್ದು ತಿರಸ್ಕೃತವಾಯಿತು. ಅಧ್ಯಕ್ಷರಾಗಿ ಮಂಜುನಾಥ್ ಅವರು ಮತ್ತು ಉಪಾಧ್ಯಕ್ಷರು ವಿ ಎಂ ಅಂಬರೀಶ್ ಅವರು ಆಯ್ಕೆಯಾಗಿ ಬ್ಯಾಲಹಳ್ಳಿ ಗ್ರಾಮದ ಬ- ಜನತೆ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ.
ಇನ್ನು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಬಮೂಲ್ ನಿರ್ದೇಶಕ ಕೆಎಂಎ ಮಂಜುನಾಥ್, ರಾಜ್ಯರೆಡ್ಡಿ ಜನಸಂಘದ ನಿರ್ದೇಶಕ ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಾಬು ರೆಡ್ಡಿ, ಅನುಗೊಂಡನಹಳ್ಳಿ ಹೋಬಳಿ ಮುಖಂಡರಾದ ಬೋಧನಾ ಹೊಸಹಳ್ಳಿ ಪ್ರಕಾಶ್, ತತ್ತನೂರು ಮಂಜುನಾಥ್ ಗೌಡ, ಡೈರಿ ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ಅಭಿನಂದಿಸಿದ್ದಾರೆ.